ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳೇ ಮತ್ತು ಎಲ್ಲ ಬೇರೆ ವಿವಿಧ ಸಂಘ ಸಂಘಟನೆಗಳ ಪದಾಧಿಕಾರಿಗಳೇ, ಎಲ್ಲ ಅಧಿಕಾರಿ ಮಿತ್ರರೇ, ಇವತ್ತು ನಾವೆಲ್ಲ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಹಾಗೂ ನೂರ ಹನ್ನ ಹದಿನೆಂಟನೇ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಖಂಡಿತ ಇವತ್ತು ನಾವೆಲ್ಲ ಒಂದು ನಾನು ಹೇಳ್ತಕ್ಕಂಥದ್ದು, ಜಗಜೀವನ್ ರಾಮ್ ಯಾರ ವಿದ್ಯೆ ಯಾರ ಸೊತ್ತು ಅಲ್ಲ. ಅಂಬೇಡ್ಕರ್ ಅವರು ಒಬ್ಬರು ಕೀಳು ಜ ಸಣ್ಣ ಜಾತಿಯಲ್ಲಿ ಹುಟ್ಟಿದರೂ ಕೂಡ ಅವರು ಅಷ್ಟು ಜ್ಞಾನವನ್ನು ಪಡೆದಿದ್ದರು. ಅದರಿಂದ ಇವತ್ತು ಸಂವಿಧಾನವನ್ನು ರಚಿಸಿದ್ರು. ಆದ್ದರಿಂದ ಬರೀ ನಾವು ನಮ್ಮ ಆಹಾರ ಪದ್ಧತಿ ಮತ್ತು ನಮ್ಮ ಬಡತನದಿಂದ ನಮಗೆ ವಿದ್ಯೆ ಬರಲ್ಲ ಅಂತಕ್ಕಂಥದ್ದು ಯಾರು ಅಂದ್ಕೊಂಡಿದ್ರೆ ಅದು ಮೂರ್ಖತನ ಅಂತಕ್ಕಂಥದ್ದನ್ನ ಸಾಬೀತು ಮಾಡಿದವರು ಸನ್ಮಾನ್ಯ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಯಾರು ಬೇಕಾದರೂ ವಿದ್ಯೆಯನ್ನು ಗ್ರಹಿಸ್ಕೊಂಡ್ರೆ ನಾವು ಅದನ್ನು ನಾವು ವಿಸ್ತಾರವಾಗಿ ಬೆಳೆದು ವಿದ್ಯೆಯನ್ನು ಕಲಿತು ಸಮಾಜಕ್ಕೆ ಕೊಡುಗೆ ಕೊಡ್ಬೋದು ಅಂತಕ್ಕಂಥ ನಿದರ್ಶನ ನೀಡಿದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿವತ್ತು ಇಡೀ ರಾಷ್ಟ್ರಕ್ಕೆ ಒಂದು ಉತ್ತಮವಾದ ಒಂದು ಸಂವಿಧಾನವನ್ನು ರಚನೆ ಮಾಡಿ ನಮ್ಮೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಅನುಸರಿಸ್ತಾ ಇದ್ದೀವಿ. ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲದಕ್ಕೂ ಕೂಡ ನಮಗೆ ಸಮಾನತೆಯನ್ನು ಕೊಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನನೇ ಮುಖ್ಯ ಅಂತಕ್ಕಂಥದ್ದನ್ನ ಹಲವಾರು ಜನ ಸ ನಾನಾ ರೀತಿ ಹೇಳ್ತಾರೆ. ಅಂಥ ಮಹನೀಯರನ್ನು ಕೂಡ ರಾಜಕಾರಣದಲ್ಲಿ ನಿಲ್ಲಿಸಿದಾಗ ಸೋಲಿಸಿದಂಥದ್ದು ಉಂಟು, ಟಿಕೆಟ್ ಕೊಡದಂಥದ್ದು ಉಂಟು, ಇದೆಲ್ಲ ಕೂಡ ನೋಡಿದ್ದೇವೆ ನಾವು. ಅದರಿಂದ ಗಾಂಧೀಜಿಯವ್ರ ಮೊಮ್ಮಗ ನಿಂತರೂ ಸೋಲಿಸುವಂಥ ಕಾಲ ಇದಾಗಿದೆ. ಅದರಿಂದ ಇವತ್ತು ನಾವೆಲ್ಲ ಒಂದು ಸಿದ್ಧಾಂತಗಳನ್ನ ಇಟ್ಕೋಬೇಕು. ಈ ಸಮಾಜಗಳನ್ನ ಎತ್ತಿ ಬೆಳೆಸ್ತಕ್ಕಂಥದ್ದು, ಅವ್ರನ್ನ ಶೈಕ್ಷಣಿಕವಾಗಿ ಮುಂದೆ ಬರ್ತಕ್ಕಂಥದ್ದು, ರಾ ಆರ್ಥಿಕವಾಗಿ ಅವ್ರನ್ನ ಮೇಲೆತ್ತುವಂಥ ಕೆಲಸ ಮತ್ತು ರಾಜಕೀಯವಾಗಿ ಶಕ್ತಿ ತುಂಬುವಂಥ ಕೆಲಸ ನಾವೆಲ್ಲ ಮಾಡಿದ್ರೆ ಖಂಡಿತ ಇವತ್ತು ಎಲ್ಲ ಸಮಾಜನೂ ಕೂಡ ಸಮಾನವಾಗಿ ಇವತ್ತು ಸಮಾಜದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಕ ಹಿಂದೆ ಕಳೆದ ವರ್ ಕಳೆದ ಸಾಲಿನಲ್ಲಿ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಜಗಜೀವನ್ ರಾಮ್ ಭವನಕ್ಕೆ ಹಣವನ್ನು ನಿಗದಿ ಮಾಡಿಸಿದ್ದಂಥದ್ದು. ಆದರೆ ಅದನ್ನು ಜಾಗ ಸರಿಯಾದ ಸ್ಥಳ ಸಿಗದೇ ಇದ್ದಿದ್ದರಿಂದ ನಾವಲ್ಲಿ ಕಟ್ಟಡ ಕಟ್ಟಲಿಕ್ಕೆ, ಭವನವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತು ನಾವು ತಾಲೂಕು ದಂಡಾಧಿಕಾರಿಗಳು ಮತ್ತು ಡಿ ಸಿ ಅವರು ಎಲ್ಲರೂ ಕೂತು ಈ ಸ್ಥಳವನ್ನು ಹುಡುಕಿ ಯಾವುದೋ ಒಂದು ಸೂಕ್ತವಾದ ಸ್ಥಳ ಬೇಕು ನಮಗೆ, ಎಲ್ಲರಿಗೂ ಕೂಡ ಸಮಾನವಾಗಿ ಎಲ್ಲ ಕಡೆಯೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಿ ಇವತ್ತು ಉತ್ತಮವಾದ ಒಂದು ಸ್ಥಳ ಸಿಕ್ಕಿದೆ. ಅದರಲ್ಲಿ ನಾವಿವತ್ತು ಜಗಜೀವನ್ ರಾಮ್ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಪೂಜೆ ಮಾಡಿದ್ದೀವಿ. ನಾವು ಇದನ್ನು ಪ್ರೋಟೋಕಾಲ್ ಬಿಟ್ಟು ಮಾಡಬೇಕು ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಸಭೆಗಳಲ್ಲೂ ಏನಾದ್ರು ಕೂಡ ನಾವು ನಮ್ಮ ಡಿ ಎಸ್ ಎಸ್ ಸಭೆಗಳನ್ನ ಕರೆದ್ರು ಸಾಕು, ಫಸ್ಟ್ ಕೇಳ್ತಾ ಇದ್ದೆ ಅದು, ಮೊದಲು ಜಾಗ ನಿಗದಿ ಮಾಡಿ ಕಟ್ಟಡ ಕಟ್ಟಿ ಆಮೇಲೆ ನಮ್ಮನ್ನು ಮೀಟಿಂಗ್ ಕರೀರಿ. ಮೊನ್ನೆ ನಾವು ಇದ್ರ ಪೂರ್ವಭಾವಿ ಸಭೆ, ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆ ಕರೆದಾಗಲೂ ಕೂಡ ನೀವು ಅದನ್ನು ಕಟ್ಟೋದಾದರೆ ನಮ್ಮನ್ನು ಇದು ಮಾಡಿ, ಅವತ್ತು ಅದಕ್ಕೂ ಪೂಜೆ ಮಾಡೋದಾದರೆ ನೀವು ಶ್ರೀ ಅಂಬೇಡ್ಕರ್ ಜಯಂತಿ ಮಾಡಿ. ಈ ಥರ ನಮ್ಮ ಎಲ್ಲ ಮುಖಂಡರುಗಳು ಕೂಡ ಹೇಳಿದಾಗ ಖಂಡಿತ ನಾವು ಎಷ್ಟು ದಿವಸ ಹೇಳಿಸ್ಕೊಳ್ಳೋದು, ನಮಗೆ ನಾಚಿಕೆ ಆಗಲ್ವಾ ಅಂತಕ್ಕಂಥದ್ದು ನಾವೆಲ್ಲರೂ ಯೋಚನೆ ಮಾಡಿ ಇವತ್ತು ಒಂದು ಉತ್ತಮವಾದ ಒಂದು ಸ್ಥಳ ಮಧ್ಯದಲ್ಲಿ ಹೃದಯ ಪಟ್ಟಣದ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಉತ್ತಮವಾದ ಸ್ಥಳ ಸಿಕ್ಕಿದೆ. ನಮಗೆ ಸಂಕುಚಿತ ಮನೋಭಾವ ಇಲ್ಲ, ವಿಶಾಲವಾಗಿ ಇನ್ನೂ ಬೇಕು ಅಂತಕ್ಕಂಥದ್ದು ನಮಗೂ ಇದೆ, ಇನ್ನೂ ಹೆಚ್ಚಿನ ಜ ಸ್ಥಳಾವಕಾಶ ಸಿಕ್ಕಿದ್ರೆ. ಆದರೆ ಲಭ್ಯತೆ, ಅಲ್ಲಿ ದಾಖಲೆಗಳು ಎಲ್ಲದನ್ನೂ ಕೂಡ ನೋಡಿದ್ವಿ. ಇಲ್ಲಿ ಮಾಡೋಣ ಅಂದ್ಕೊಂಡ್ವಿ, ಈ ತಾಲೂಕು ಆಫೀಸ್ ಮಾಡೋಣ ಅಂದ್ವಿ, ಇದ್ರದ್ದು ದಾಖಲೆಗಳು ಸರಿ ಇಲ್ಲ. ಈ ಥರ ಹಲವಾರು ನ್ಯೂನತೆಗಳು ಬಂದಾಗ ಮತ್ತೆ ಏನೋ ಒಂದಿದೆಯಲ್ಲ, ಅದೇನೋ ಒಂದು ಬೇಡದ ಒಲ್ಲದ ಮನಸ್ಸಲ್ಲಿ ಕೊಡಿಸಿ ಅದನ್ನು ಗೊಂದಲಕ್ಕೆ ಗಂಟಾಕಿ ಬಿಡೋದು ಸರಿಯಲ್ಲ. ಚ ಚೆನ್ನಾಗಿರೋದು ಚಿಕ್ಕದಾಗಲಿ ಚೆನ್ನಾಗಿರೋದಾದರೆ ಶಾಶ್ವತವಾಗಿರ್ತಾರೆ, ನೆಮ್ಮದಿಯಾಗಿರ್ತಾರೆ. ಬರೀ ಅದನ್ನು ಗೊಂದಲಕ್ಕೆ ಹೋಗೋದು ಬೇಡ ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಒಳ್ಳೆಯ ಉತ್ತಮವಾದ ಒಂದು ಸ್ಥಳವನ್ನು ಹುಡುಕಿ ಇವತ್ತು ನಮ್ಮ ಜಗಜೀವನ್ ರಾಮ್ ಭವನಕ್ಕೆ ನಾವೆಲ್ಲ ಇವತ್ತು ಮುಖಂಡರೆಲ್ಲ ಅನ್ನೋದಕ್ಕಿಂತ ಇವತ್ತು ಅರ್ಥಪೂರ್ಣವಾದ ದಿನ ನಾವೆಲ್ಲರೂ ಕೂಡ ಅದಕ್ಕೆ ಅಧಿಪೂಜೆಯನ್ನು ಮಾಡಿದ್ದೇವೆ. ಇನ್ನು ಒಂದು ವರ್ಷದಲ್ಲಿ ಆ ಕಟ್ಟಡವನ್ನು ಕಟ್ಟಿ ಅಲ್ಲೇ ನಾವು ಅಂಬೇಡ್ಕರ್ ಜಯಂತಿಯನ್ನು ನಿರ್ಮಾಣ ಮಾಡುವಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಪಕ್ಕದ ಅಂಬೇಡ್ಕರ್ ಭವನನೂ ಕೂಡ ಹಲವಾರು ವರ್ಷ ಆಯಿತು, ಸುಮಾರು ಮೂವತ್ತು ಮೂವತ್ತೈದು ವರ್ಷ ಆಗಿದೆ ಅದು ಕಟ್ಟಿ. ಅದಕ್ಕೂ ಕೂಡ ನಾನು ಮಾದೇವಪ್ಪನವ್ರ ಮಂತ್ರಿಗಳ ಹತ್ರ ಈಗಾಗಲೇ ಐದು ಕೋಟಿ ಹಣ ಬೇಕು ಅಂತಕ್ಕಂಥದ್ದು ಒತ್ತಾಯ ಮಾಡಿದ್ದೇನೆ. ಶೀಘ್ರವಾಗಿ ಅದನ್ನು ಮಂಜೂರು ಮಾಡಿಸಿ ಆ ಭವನವನ್ನು ಕೂಡ ಒಂದು ಉತ್ತಮ ರೀತಿಯಲ್ಲಿ ಮಾಡಿ ಇಲ್ಲಿ ಬ ಬರೀ ಒಂದೇ ಸಮಾಜಕ್ಕಲ್ಲ, ಎಲ್ಲ ಸಮಾಜದ ಬಡ ಮಕ್ಕಳು ಏನು ವಿದ್ಯಾಭ್ಯಾಸ ಮಾಡೋಕ್ಕಿರ್ಬೋದು, ಅವರು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ಎರಡೂ ಭವನಗಳನ್ನ ನಿರ್ಮಾಣ ಮಾಡಿ ಆ ಮಹಾಪುರುಷರ ಹೆಸರನ್ನು ಉಳಿಸುವಂಥ ಕೆಲಸ ನಾವು ನೀವು ಎಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗ ವಿದ್ಯೆಗೆ ವಿದ್ಯೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದು ಯಾಕೆ ಅಂದರೆ ಇವತ್ತು ಕೆ ಓದೋರೆಲ್ಲರೂ ಕೂಡ ಕೆಲಸ ಸಿಗಲ್ಲ, ಸರ್ಕಾರಿ ಕೆಲಸ. ಇವತ್ತೆರಡು ಮೂರು ಪರ್ಸೆಂಟ್ ಕೆಲಸ ಸಿಕ್ಕಿದ್ರೆ ಹೆಚ್ಚು. ಆದರೆ ಅವ್ರು ಏನಾದ್ರು ಕೂಡ ಒಳ್ಳೆ ವಿದ್ಯಾವಂತರಾದರೆ ಎಲ್ಲೋ ಒಂದು ಕಡೆ ಅವರ ಅನ್ನ ದುಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅವ್ರನ್ನ ಸಾಕ್ದಂಥ ಅಪ್ಪ ಅಮ್ಮನ್ನ ಅವರು ಮುಂದಿನ ದಿವಸಗಳಲ್ಲಿ ಅವರ ವೃದ್ಧಾಪ್ಯ ದಿನಗಳಲ್ಲಿ ಅವ್ರನ್ನ ಶುಶ್ರೂಷೆ ಮಾಡಿ ಅವ್ರನ್ನ ಸಾಕುವಂಥದ್ದಕ್ಕೆ ಅವ್ರಿಗೊಂದು ಸ್ವಲ್ಪ ಕಾಲ ಮೇಲೆ ನಿಂತ್ಕೊಳ್ಳೋಂಥ ಕೆಲಸ ಮಾಡಿದ್ರೆ ಖಂಡಿತ ಅದಕ್ಕಿಂತ ಪುಣ್ಯವಾದ ಕೆಲಸ ಯಾವುದೂ ಇಲ್ಲ ಅಂತಕ್ಕಂಥ ದೃಷ್ಟಿನಲ್ಲಿ ನಾವು ಇವತ್ತು ಇವೆಲ್ಲದಕ್ಕೂ ಕೂಡ ಹೆಚ್ಚಿನ ಒತ್ತು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತು ಸಿ ಇ ಟಿ ಹೇಳಿದ್ರು, ಸಿ ಇ ಟಿನಲ್ಲಿ ಕಳೆದ ವರ್ಷ ಸುಮಾರು ಮುನ್ನೂರು ಜನ ಮಕ್ಕಳಿದ್ದರು, ಅದರಲ್ಲಿ ಅರವತ್ತೆರಡು ಜನ ಗೌರ್ಮೆಂಟ್ ಸೀಟ್ ತಗೊಂಡ್ರು. ಬಿ ಇಂಜಿನಿಯರಿಂಗ್ ಮೂವತ್ತೆರಡು ಜನ, ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ವೆಟರ್ನರಿ ಇದರಲ್ಲೆಲ್ಲ ಸೇರಿ ಅರವತ್ತೆರಡು ಜನ ಗೌರ್ಮೆಂಟ್ ಸೀಟ್ ತೊಗೊಂಡ್ರು. ಖಂಡಿತ ಅವ್ರಿಗೆ ಒಳ್ಳೆಯ ಶಾ ಕಾಲೇಜುಗಳಲ್ಲಿ ಶಿಕ್ಷಣ ದೊರಕ್ತದೆ. ಈ ಬಾರಿ ಮುನ್ನೂರ ಎಪ್ಪತ್ತೇಳು ಜನ ಮಕ್ಕಳು ಈಗ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ನಾಳೆ ಕೊನೆ, ನಾಡಿದ್ದಿಂದ ಎಲ್ಲ ಅವರಿಗೆ ಎಕ್ಸಾಮ್ಸ್ ಇದೆ.
ಆದರೆ ಅದರಲ್ಲಿ ಎಲ್ಲರೂ ಕೂಡ ತುಂಬ ಆಸಕ್ತಿ ಇರ್ತಕ್ಕಂಥ ಗ್ರಾಮೀಣ ಪ್ರದೇಶದವರು ಅವ್ರು ಹೊರಗಡೆ ಹೋಗಿ ಓದಬೇಕು ಅಂದರೆ ಮೂವತ್ತರಿಂದ ಐವತ್ತು ಸಾವಿರ ರೂಪಾಯಿ ದುಡ್ಡು ಬೇಕಾಗ್ತದೆ. ಉಚಿತವಾಗಿ ನಾವೆಲ್ಲ ಸ್ನೇಹಿತರುಗಳು ಸೇರಿಕೊಂಡು ಅದನ್ನು ಮಾಡ್ತಾಯಿದ್ವಿ. ಯಾಕೆ ಅಂದರೆ ನಮ್ಮ ತಾಲೂಕಿನ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ದೊರಕಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಸುಮಾರು ಅರವತ್ತೆರಡು ವಾರಗಳಿಂದ ಜನಸ್ಪಂದನ ಮಾಡ್ತಾಯಿದ್ದೀವಿ. ತಾ ಎಲ್ಲ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಇರ್ತೇವೆ ನಿಮ್ಮ ಒಂದು ಸೇವೆಗೆ. ನೀವು ಯಾರು ಕೂಡ ಎಮ್ ಎಲ್ ಎ ಹುಡ್ಕೊಂಡೆಲ್ಲೂ ಅಲಿಬೇಕಾಗಿಲ್ಲ, ಅಧಿಕಾರಿಗಳು ಹುಡ್ಕೊಂಡೆಲ್ಲೂ ಅಲಿಬೇಕಾಗಿಲ್ಲ. ಸೋಮವಾರ ನಾಲ್ಕು ಗಂಟೆಯಿಂದ ಆರು ಗಂಟೆಗೆ ಎಲ್ಲರೂ ಕೂಡ ಅಲ್ಲಿ ಸಿಗ್ತಾರೆ ನಿಮಗೆ. ನಿಮ್ದು ಏನೇ ಕೆಲಸ ಇದ್ದರೂ ಕೂಡ ಯಾರು ಮಧ್ಯವರ್ತಿಗಳು ಬೇಡ, ಯಾರು ಲಂಚ ಲಂಚ ಕೊಡಬೇಕಾಗಿಲ್ಲ. ನೇರವಾಗಿ ಬಂದು ನಿಮ್ಮ ವಿಷಯ ಏನಿದ್ರು ಅಲ್ಲಿ ಬಂದು ಪ್ರಸ್ತಾಪ ಮಾಡಿ ಅಲ್ಲಿ ಆಗುತ್ತೆ, ಕಾನೂನು ರೀತಿಲಿ ಆಗುತ್ತೆ ಅಂದರೆ ಇಷ್ಟಂತ ಅಲ್ಲೇ ಕೇಳ್ಕೊಂಡು ಅಲ್ಲೇ ಮಾಡಿಸ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆನ ಇವತ್ತು ಈ ಸತಿ ಚುನಾವಣೆಯಲ್ಲಿ ನೀವೆಲ್ಲ ಗೆಲ್ಸಿದ ಮೇಲೆ ಮಾಡಿದ್ದೇವೆ. ಖಂಡಿತ ಇವತ್ತು ವೃದ್ಧಾಪ್ಯ ವೇತನದ ಒಂದು ಅರ್ಜಿನೂ ಕೂಡ ಬರ್ತಾಯಿಲ್ಲ. ಈ ವಾರ ಏನಾದ್ರು ಅರ್ಜಿ ಕೊಟ್ಟರೆ ಮುಂದಿನ ವಾರದಲ್ಲಿ ಅವರಿಗೆ ಆರ್ಡರ್ ಕಾಪಿ ಕೊಡುವಂಥ ಕೆಲಸ ತಹಸೀಲ್ದಾರರು ನಾವೆಲ್ಲರೂ ಕೂಡ ಮಾಡ್ತಾಯಿದ್ದೇವೆ. ಖಂಡಿತ ಈಗ ಒಂದು ನಮಗಿರ್ತಕ್ಕಂಥದ್ದು ಬಗರ್ಹುಕುಂ ಜಮೀನೊಂದಿದೆ. ಖಂಡಿತ ಶೀಘ್ರವಾಗಿ ಇವತ್ತು ಕೂಡ ಹಲವಾರು ಜನ ಫಲಾನುಭವಿಗಳಿಗೆ ಬಗರ್ಹುಕುಂ ಮಂಜೂರು ಚೀಟಿಯನ್ನು ಕೊಡುವಂಥ ಇದೆ ವ್ಯವಸ್ಥೆ ಈ ವೇದಿಕೆಯಲ್ಲಿದೆ. ಈಗ ಇನ್ನು ಇನ್ನೊಂದು ಆರು ತಿಂಗಳಲ್ಲಿ ಇರ್ತಕ್ಕಂಥ ಎಲ್ಲ ಅರ್ಜಿಗಳನ್ನು ಕೂಡ ವಿಲೆ ಮಾಡಿ ಎಲ್ಲರಿಗೂ ಕೂಡ ನ್ಯಾಯ ದೊರಕಿಸ್ಕೊಡುವಂಥ ನಿಟ್ಟಿನಲ್ಲಿ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದು. ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಬಂದು ಚರ್ಚೆ ಮಾಡ್ಕೊಂಡು ಮಾಡಿ. ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಜಾತಿ ಇಲ್ಲ. ಗೆಲ್ಸಿದ್ರೆ ಗೆಲ್ಸೋರು ನಮಗೆ ಜನ ಗೆಲ್ಸೋರೆ. ಖಂಡಿತ ನಮ್ಮ ಸೇವೆ ಇಡೀ ಕ್ಷೇತ್ರಕ್ಕಿರಬೇಕು ಅಂತಕ್ಕಂಥ ಮನೋಭಾವನ ನಾವೆಲ್ಲರೂ ರೂಢಿಸ್ಕೊಂಡಿದ್ದೇವೆ. ಖಂಡಿತ ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಸ ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಅಂತಕ್ಕಂಥ ಭಾವನೆ ಬೇಡ. ನಮ್ಮದು ಸ ಸಮಾಜ, ನಮ್ಮದು ಊರು, ನಮ್ಮದು ಇದು ಸ್ವತ್ತು ಅಂತಕ್ಕಂಥ ಭಾವನೆ ಎಲ್ಲರಿಗೂ ಬರಬೇಕು. ಇವತ್ತು ವಿಶೇಷವಾಗಿ ನಾವು ಇವತ್ತು ನಮ್ಮ ಏನು ನಮ್ಮ ಪುರಸಭಾ ಎಲ್ಲ ನೌಕರರಿಗೆ ಇವತ್ತು ಸನ್ಮಾನ ಇಟ್ಕೊಂಡಿದ್ದೇವೆ. ಅವರು ಪ್ರತಿದಿನ ನಮ್ಮ ಮಲಮೂತ್ರಗಳನ್ನ ಎಲ್ಲ ಕಡೆಯೂ ಇದನ್ನು ಮಾಡೋದ್ರ ಮುಖಾಂತರ ಇವತ್ತು ಸ್ವಚ್ಛತೆಯಾಗಿ ಇಡಲಿಕ್ಕೆ ಅವರು ಅವ್ರದ್ದೇ ಮುಖ್ಯ ಕ ಪಾತ್ರ ಆಗಿರೋದ್ರಿಂದ ಅಂಥವ್ರನ್ನ ಗುರುತಿಸಿ ಇವತ್ತು ಅಂಬೇಡ್ಕರ್ ಅವ್ರಿಗೆ ಗೌರವ ತರೋ ನಿಟ್ಟಿನಲ್ಲಿ ಅವರಿಗೆ ಸನ್ಮಾನನೂ ಕೂಡ ಇವತ್ತು ಈ ವೇದಿಕೆಯಲ್ಲಿ. ಜೊತೆಗೆ ನಮ್ಮ ಸಬ್ ಇನ್ಸ್ಪೆಕ್ಟ್ರು ಅವರು ಇವತ್ತು ಮುಖ್ಯಮಂತ್ರಿ ಪದಕಕ್ಕೆ ಅರ್ಹರಾಗಿದ್ದಾರೆ. ಅಂಥವ್ರಿಗೆ ಇವತ್ತು ಸನ್ಮಾನ ಮಾಡ್ತಕ್ಕಂಥ ಕೆಲಸ ಈ ವೇದಿಕೆ ಮುಖಾಂತರ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಖಂಡಿತ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಉಳಿಸುವಂಥ ಕೆಲಸ ನಾವು ನೀವು ಎಲ್ಲ ಸೇರಿ ಮಾಡೋಣ. ಒಂದು ರಾಜ್ಕುಮಾರ್ ಅವರು ಪ್ರಸ್ತಾಪನೆ ಕೂಡ ಇಟ್ಟರು, ಅವನ್ನ ಏನು ತಾಲೂಕು ಆಫೀಸ್ ಮುಂದ್ಗಡೆ ಒಂದು ಅಂಬೇಡ್ಕರ್ ಅವ್ರ ಪುತ್ಥಳಿನೂ ಕೂಡ ನಿರ್ಮಾಣ ಮಾಡಬೇಕು. ಈಗಾಗಲೇ ನಾವೆಲ್ಲ ಡಿ ಸಿ ಅವ್ರನ್ನ ಕೇಳಿದ್ದೇವೆ, ನಮಗೆ ಅನುಮೋದನೆ ಕೊಡಿ ಅಂತ. ಒಂದು ಕಡೆ ಗಾಂಧೀಜಿಯವ್ರದ್ದು, ಇನ್ನೊಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು, ಎರಡನ್ನೂ ಕೂಡ ಅಲ್ಲಿ ತಾಲೂಕು ಆಫೀಸ್ ಹತ್ರ ಪುತ್ಥಳಿಗಳನ್ನ ಇಡೋವಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನ. ಮತ್ತೆ ಇಲ್ಲಿ ಜಗಜೀವನ್ ರಾಮ್ ಭವನ ಆದಮೇಲೆ ಜಗಜೀವನ್ ರಾಮ್ ಭವನದ ಮುಂದೆ ಬ ಅವರ ಅವರ ಪುತ್ಥಳಿನೂ ಕೂಡ ನಿರ್ಮಾಣ ಮಾಡಲಿಕ್ಕೆ ನಾವು ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಇವತ್ತು ನಾವೆಲ್ಲ ಇಲ್ಲಿ ಸೇರಿ ಅವರ ಹೆಸರು ಉಳಿಸ್ತಕ್ಕಂಥದ್ದು. ಇವತ್ತು ಅಂಬೇಡ್ಕರ್ ಅಂತ ಮಹಾಪುರುಷರು ನಮಗೆ ಸಂವಿಧಾನ ಬರೀದೇ ಇದ್ದರೆ ನಮ್ಗೆ ಯಾರಿಗೂ ಈ ಥರ ಮಾತಾಡೋ ಶಕ್ತಿ, ಅಧಿಕಾರ ಸಿಗ್ತಾ ಇರಲಿಲ್ಲ. ಅದನ್ನು ಇವತ್ತು ನಾವು ಉಳಿಸ್ಕೊಂಡು ಹೋಗ್ಬೇಕು. ಆ ಆತ್ಮ ಯಾವಾಗಲೂ ಕೂಡ ನಾವು ಮಾಡೋವಂಥ ಒಂದೊಂದು ಕೆಲಸದಲ್ಲೂ ಕೂಡ ಆ ಒಂದು ಆಲೋಚನೆ ಇಟ್ಕೊಂಡಿರಬೇಕು. ಅದು ಯಾವತ್ತೂ ಕೂಡ ಧಕ್ಕೆ ಆಗಬಾರ್ದು. ಅವರ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ನಡ್ಕೊಳ್ಳೋದಕ್ಕೆ ನಾವೆಲ್ಲ ಮುಂದಾಗೋಣ ಅಂತಕ್ಕಂಥದ್ದು. ಯಾವತ್ತೂ ಕೂಡ ನಿಮಗೆ ಯಾವ ಸಮಾಜದವರು ಆಗ್ಬೋದು, ಬೇರೆ ಯಾರೇ ಬಡವರು ಇರ್ಬೋದು, ನಿಮ್ಗೆ ಯಾವತ್ತೂ ಕೂಡ ಕೀಳು ಹಿರಿಮೆ ಬರೋದು ಬೇಡ. ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ನೀವು ಏನು ಹೇಳ್ತೀರ ಅದನ್ನು ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತ ಅರ್ತು ನಾವು ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಿಂದೆ ಒಂದ್ಸಲಿ ನಾವು ಇದೇ ಎಸ್ ಸಿ ಎಸ್ ಟಿ ಸಮಾಜದವ್ರಿಗೆ ಪಾವತಿ ಖಾತೆ ಆಂದೋಲನ ಎಲ್ಲ ಮಾಡಿದ್ವಿ. ಖಂಡಿತ ಈಗಲೂ ಕೂಡ ಮಾಡ್ತೇವೆ. ಯಾರ್ದು ಆ ಥರ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಅದನ್ನು ಮಾಡಿಸ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.